ಕೇಂದ್ರ ಸರ್ಕಾರದಿಂದಲೂ ಜಾತಿ ಜನಗಣತಿ ನಡೆಯುತ್ತೆ. ಕೇಂದ್ರ ಕ್ಯಾಬಿನೆಟ್ನಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸಂಪುಟ ಸಭೆ ಬಳಿಕ ಸಚಿವ ಅಶ್ವಿನಿ ವೈಷ್ಣವ್ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಕರ್ನಾಟಕದಲ್ಲಿ ಜಾತಿ ಗಣತಿಯ ಜಟಾಪಟಿ ಹೇಗೆ ನಡೀತಾ ಇದೆ ಅಂತ. ಅದರ ಬೆನ್ನಲ್ಲೇ ಈಗ ಕೇಂದ್ರ ಸರ್ಕಾರದ ಮಹತ್ವದ ನಿರ್ಧಾರ ಇದು. ಕೇಂದ್ರ ಸರ್ಕಾರ ಜಾತಿ ಜನಗಣತಿಯನ್ನ ಆರಂಭ ಮಾಡ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ತೀರ್ಮಾನ ಆಗಿದೆ. ಅಶ್ವಿನಿ ವೈಷ್ಣವ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜನಗಣತಿ ಜೊತೆಗೆ ಜಾತಿ ಗಣತಿ ನಡೆಸಲು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನೋಡಿ, ಜನಗಣತಿ ಅಂತ ಹೇಳಿದ್ರೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೆಯುವಂತಹ ಗಣತಿ ಇದು. ಎರಡು ಸಾವಿರದ ಹನ್ನೊಂದರಲ್ಲಾಗಿತ್ತು, ಎರಡು ಸಾವಿರದ ಹನ್ನೊಂದು. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದಕ್ಕಾಗಬೇಕಾಗಿತ್ತು. ಆಗ ಕೋವಿಡ್ ಬಂತು. ಆ ಕಾರಣಕ್ಕೋಸ್ಕರ ಮುಂದೂಡಿಕೊಂಡು ಮುಂದೂಡಿಕೊಂಡು ಬಂದು ವಿಳಂಬ ಮಾಡಿ ಈಗ ಅದಕ್ಕೆ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕರು ಕೂಡ ದೊಡ್ಡ ಮಟ್ಟದ ಧ್ವನಿ ಎತ್ತಿದ್ರು, ಕೇಂದ್ರ ಸರ್ಕಾರ ಯಾಕೆ ಜನಗಣತಿನ ಮಾಡೋಕೆ ಮುಂದಾಗ್ತಾ ಇಲ್ಲ? ನೋಡಿ, ನಾವು ಚೀನಾವನ್ನ ಹಿಂದಿಕ್ಕಿದ್ದೇವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದೇವೆ. ಎರಡು ಸಾವಿರದ ಹನ್ನೊಂದರ ಇಸ್ವಿಯಲ್ಲಿ ನೂರ ಇಪ್ಪತ್ತೊಂದು ಕೋಟಿಗಿಂತ ಹೆಚ್ಚು ತೋರಿಸಿತ್ತು. ಪ್ರಸ್ತುತ ನೂರ ನಲವತ್ನಾಲ್ಕು ಕೋಟಿಗಿಂತ ಹೆಚ್ಚು ಜನಸಂಖ್ಯೆಯನ್ನು ಭಾರತ ಹೊಂದಿದೆ. ಜನಗಣತಿಯ ಜೊತೆಗೆ ಜಾತಿ ಗಣತಿ ಕೂಡ ನಡೆಸಲಾಗುತ್ತೆ.
साथियों, आप सब जानते हैं कि कांग्रेस की सरकारों ने आज तक जाति जनगणना का विरोध किया है। आज़ादी की बाद की सभी जनगणनाओं में जातियों की जनगणना नहीं की गई। उन्नीस सौ सैंतालीस के बाद से अगर देखें, वर्ष दो हज़ार दस में तत्कालीन प्रधानमंत्री दिवंगत डॉक्टर मनमोहन सिंह जी ने लोकसभा में आश्वासन दिया था कि जाति जनगणना पर कैबिनेट में विचार किया जाएगा। तत्पश्चात एक मंत्रिमंडल समूह का भी गठन किया गया था, ग्रुप ऑफ मिनिस्टर्स, जिसमें अधिकांश राजनीतिक दलों ने जाति आधारित जनगणना की संस्तुति की थी। इसके बावजूद कांग्रेस की सरकार ने जाति जनगणना के बजाय एक सर्वे कराना ही उचित समझा। उस सर्वे को सभी एस ई सी सी के नाम से जानते हैं। इस सब के बावजूद कांग्रेस और इंडी गठबंधन के दलों ने जाति जनगणना के विषय को केवल अपने राजनीतिक लाभ के लिए उपयोग किया। जनगणना का विषय संविधान के अनुच्छेद दो सौ छियालीस दो सौ छियालीस की केंद्रीय सूची की क्रम संख्या।
ದೇಶಾದ್ಯಂತ ಜಾತಿ ಗಣತಿ ನಡೆಸಲು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಜನಗಣತಿ ಜೊತೆಗೆ ಜಾತಿ ಗಣತಿಗೆ ತೀರ್ಮಾನವನ್ನ ಕೊಡಲಾಗಿದೆ. ಸ್ವತಂತ್ರ ಬಂದಾಗಲಿಂದಲೂ ಕೂಡ ಜಾತಿ ಗಣತಿ ನಡೆದಿಲ್ಲ. ನೋಡಿ, ಕೊನೆಯದಾಗಿ ನಡೆದಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ, ಸ್ವತಂತ್ರ ಪೂರ್ವದಲ್ಲಾಗಿತ್ತಿದು.
ಜನಗಣತಿ, ಅದು ಜಾತಿ ಗಣತಿ ಇದೆಯಲ್ವಾ, ನಡೆದೇ ಇರಲಿಲ್ಲ. ಸ್ವತಂತ್ರ ಆದ ಮೇಲೂ ಕೂಡ ಇದಕ್ಕೆ ಯಾವ ಸರ್ಕಾರಗಳು ಮುಂದಾಗಲಿಲ್ಲ. ಜಾತಿ ಗಣತಿಯನ್ನ ಮಾಡಬೇಕಾಗಿರುವುದೇ ಕೇಂದ್ರ ಸರ್ಕಾರ. ಕೆಲವು ರಾಜ್ಯಗಳಿಗೂ ಜಾತಿ ಗಣತಿ ಮಾಡಲು ಅಧಿಕಾರ ಇಲ್ಲ, ಅವೈಜ್ಞಾನಿಕವಾಗಿ ಸರ್ವೆ ಅಂತ ಹೇಳಿ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಜಾತಿ ಗಣತಿ ನಡೆದಿತ್ತಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ, ತೊಂಬತ್ನಾಲ್ಕು ವರ್ಷಗಳ ಹಿಂದೆ ನಡೆದಿತ್ತು. ಬಹಳ ಒತ್ತಾಯಗಳಿತ್ತು ರಾಜಕೀಯ ಹಿತಾಸಕ್ತಿ ಕಾರಣಕ್ಕೋಸ್ಕರ. ಅದೆಲ್ಲ ಸಹಜವಾಗಿ ರಾಜಕೀಯ ಬೆರೀತಾ ಇತ್ತು. ಈ ಹಿಂದೆ ಇದ್ದಂತಹ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅದನ್ನು ಮಾಡಿಸ್ಲಿಲ್ಲ. ಬಿ ಜೆ ಪಿ ಅಧಿಕಾರಕ್ಕೆ ಬಂದರೂ ಕೂಡ ಮಾಡಿಸೋಕೆ ಮುಂದಾಗಿರಲಿಲ್ಲ. ಈಗ ಜಾತಿ ಗಣತಿ ಮಾಡಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ.
यह केंद्र का विषय है। हालांकि कई राज्यों ने सर्वे के माध्यम से जातियों की जनगणना की है। जहां कुछ राज्यों ने यह काम सुचारू रूप से संपन्न किया है, वहीं कुछ अन्य राज्यों ने राजनीतिक दृष्टि से और गैर पारदर्शी ढंग से सर्वे किया है। इस प्रकार के सर्वे से समाज में भ्रांति फैली है। इन सभी स्थितियों को ध्यान में रखते हुए और यह सुनिश्चित करते हुए कि हमारा सामाजिक ताना बाना राजनीति के दबाव में न आए, जातियों की गणना एक सर्वे के स्थान पर मूल जनगणना में ही सम्मिलित होनी चाहिए। इससे यह सुनिश्चित होगा कि समाज आर्थिक और सामाजिक दृष्टि से मजबूत होगा और देश की प्रगति भी निर्बाध चलती रहेगी। आज दिनांक तीन तीस चार दो हजार पच्चीस के दिन प्रधानमंत्री श्री नरेंद्र मोदी जी के नेतृत्व में राजनीतिक विषयों की कैबिनेट समिति ने यह निर्णय लिया है कि जातियों की गणना को आने वाली जनगणना में सम्मिलित किया जाए। यह इस बात को दर्शाता है कि वर्तमान सरकार देश और समाज के सर्वांगीण हितों और मूल्यों के लिए प्रतिबद्ध है।
ರಾಜ್ಯಗಳಲ್ಲಿ ನಡೆದಿದ್ದ ಜಾತಿ ಗಣತಿಗೆ ಕೇಂದ್ರದಿಂದ ಟಕ್ಕರ್ ಕೊಡ್ಲಾಯ್ತಾ? ಹಾಗಾದ್ರೆ ಜನಗಣತಿ ಜೊತೆ ಜಾತಿ ಗಣತಿಗೂ ಕೇಂದ್ರ ಮುಂದಾಗಿದ್ಯಾಕೆ ದಿಢೀರ್ ಅಂತೇಳಿ ಈ ಘೋಷಣೆಯನ್ನ ಮಾಡಿದ್ಯಾಕೆ? ನೋಡಿ, ನಮ್ಮ ರಾಜ್ಯದಲ್ಲಿ ಬೆಂಕಿ ಹೊತ್ತಿ ಉರಿತಾ ಇದೆ. ನಾಡಿದ್ದು ನಡೆಯುವಂತಹ ಕ್ಯಾಬಿನೆಟ್ನಲ್ಲಿ ಫೈನಲ್ ನಿರ್ಧಾರ ಆಗಬಹುದು. ಆದರೆ ಈಗ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಈ ನಿರ್ಧಾರ ಅದರ ಹಿಂದೆ ಏನು ಲೆಕ್ಕಾಚಾರ ಇರಬಹುದು? ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಜಾತಿಗಣತಿ ನಡೆಸಲಾಗಿದೆ ಕರ್ನಾಟಕದಲ್ಲಿ. ವರದಿ ಜಾರಿಗೆ ತರೋಕೆ ನಿರ್ಧರಿಸಿದ್ರು ಸಿಎಂ ಸಿದ್ದರಾಮಯ್ಯ.
ನೋಡಿ, ಸಂಪುಟ ಸಭೆಯಲ್ಲಿ ಘೋಷಣೆಗೆ ಮುಂದಾಗಿದ್ರು ಸಿಎಂ. ಕಾಂಗ್ರೆಸ್ ಹೈಕಮಾಂಡ್ನಿಂದ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಅಷ್ಟರೊಳಗಡೆ ಕೇಂದ್ರ ಸರ್ಕಾರದಿಂದಲೇ ಜಾತಿ ಗಣತಿ ಘೋಷಣೆಯಾಗಿದೆ. ಯಾಕೆಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ನಿರಂತರವಾಗಿ ಒತ್ತಡವನ್ನು ತರ್ತಾ ಇದ್ರು ಕೇಂದ್ರ ಸರ್ಕಾರದ ಮೇಲೆ. ನೋಡಿ, ಬಿಹಾರ, ತೆಲಂಗಾಣ, ಕರ್ನಾಟಕ, ಕರ್ನಾಟಕದಲ್ಲಿ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಅಂತಿಮ ನಿರ್ಧಾರ ಹೊರಬೀಳುತ್ತೆ. ಈ ಟೈಮ್ನಲ್ಲೇ ಕೇಂದ್ರ ಸರ್ಕಾರ ಟಕ್ಕರನ್ನು ಕೊಡಲಿಕ್ಕೆ ಈ ನಿರ್ಧಾರವನ್ನು ತೆಗೆದುಕೊಳ್ತಾ ಜಾತಿ ಗಣತಿ ಅಂದ್ರೆ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕೇಂದ್ರದ ಜಾತಿ ಗಣತಿಯಿಂದಾಗಿ ರಾಜ್ಯದ ಜಾತಿ ಗಣತಿಗೆ ಬ್ರೇಕ್ ಬೀಳುವಂತ ಸಾಧ್ಯತೆಗಳಿದಾವೆ. ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿ ನಡೆದಿತ್ತು ಜಾತಿ ಗಣತಿ. ಹಾಗಾದ್ರೆ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಗುತ್ತಾ ಕೇಂದ್ರದ ವರದಿ? ಅಧಿಕಾರ ಕೇಂದ್ರಕ್ಕೆ ಅಷ್ಟೇ ಇರೋದು ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿತ್ತು ಸರ್ಕಾರ. ಕಾಂತರಾಜ್ ಹಾಗೆ ಜಯಪ್ರಕಾಶ್ ಹೆಗಡೆ ವರದಿಗೆ ಈಗ ಬೆಲೆ ಇಲ್ವಾ? ಹಾಗಾದ್ರೆ ಆ ವರದಿಗೆ ಕೇಂದ್ರ ತರಾತುರಿಯಲ್ಲಿ ಜಾತಿ ಜನಗಣತಿ ಘೋಷಣೆ ಮಾಡಿದ್ಯಾಕೆ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಾತಿ ಗಣತಿ ಮಾಡೋಕೆ ಕೇಂದ್ರ ಮುಂದಾಗಿತ್ತು, ಆದ್ರೆ ಈಗ ದಿಢೀರ್ ಘೋಷಣೆ ಮಾಡಿದ್ಯಾಕೆ? ಇದರ ನಡುವೆಯೇ ಈ ಅನೌನ್ಸ್ಮೆಂಟ್ ಇದೆಯಲ್ವಾ, ಬಹಳ ಕುತೂಹಲ ಕಾರಣ ಆಗ್ತಾ ಇದೆ. ದೇಶದಲ್ಲಿರುವ ಒ ಬಿ ಸಿ ಮತ ಬ್ಯಾಂಕ್ ಮೇಲೆ ಬಿಜೆಪಿ ಕಣ್ಣಿಡುತ್ತಾ ಹಲವು ಕುತೂಹಲ ಹುಟ್ಟುಹಾಕಿದೆ, ಲೆಕ್ಕಾಚಾರಗಳನ್ನ ಕೆದಕ್ತಾ ಇದೆ ಇದು. O B C vote bank ಮೇಲೆ ಕೇಂದ್ರ ಕಣ್ಣಿಟ್ಟಿದೆಯಾ ಅಂದ್ರೆ ಭವಿಷ್ಯದ ರಾಜಕೀಯದ ಉದ್ದೇಶಕ್ಕೋಸ್ಕರ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮಾಡಬೇಕಾಗಿತ್ತು, ಈ ಹಿಂದೆ ಹೇಳ್ಕೊಂಡು ಬರ್ತಾ ಇದ್ರು. ಈಗ ಇನ್ನೂ ಆರು ತಿಂಗಳು ಕಳೆದಿಲ್ಲ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ಟೈಮ್ನಲ್ಲಿ ಘೋಷಣೆ ಮಾಡಿರೋದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಕರ್ನಾಟಕದಲ್ಲಿ ಜಾತಿ ಗಣತಿಯ ಜ್ವಾಲೆ ಕೊತ ಕೊತ ಕುದೀತಾ ಇದೆ. ಈ ಟೈಮ್ನಲ್ಲೇ ದಿಢೀರ್ ಅಂತೇಳಿ ಕೇಂದ್ರ ಜಾತಿ ಜನಗಣತಿ ಜನಗಣತಿಯ ಜೊತೆಗೆ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದೆ. ಈ ಟೈಮ್ನಲ್ಲಿ ಘೋಷಣೆ ಮಾಡಿರೋದು ಸಾಕಷ್ಟು ಲೆಕ್ಕಾಚಾರಗಳಿಗೆ ಕಾರಣ ಆಗಬಹುದಾ ಅಂತ ಹೇಳಿ, ಅದರ ಜೊತೆಗೆ ಒ ಬಿ ಸಿ ಮತಗಳಾಗಿರ್ಬೋದು, ಮುಂಬರುವಂತಹ ಲೋಕಸಭೆ ಚುನಾವಣೆಗಳ ಹಿತದೃಷ್ಟಿಯಿಂದ ಈ ನಿರ್ಧಾರಕ್ಕೆ ಬಂದ್ಬಿಡ್ತಾ ಅನ್ನುವಂಥ ಅನುಮಾನಗಳಿದಾವೆ.
ಪ್ರಭು, ರಾಜ್ಯದಲ್ಲಿ ಜಾತಿ ಗಣತಿ ವರದಿಯನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದ ಸದ್ದುಗದ್ದಲಕ್ಕೆ ಕಾರಣ ಆಗಿತ್ತು. ಇವತ್ತಿಗೂ ಕೂಡ ಅದು ಹಾಗೇ ಇದೆ.
ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ತೀವ್ರವಾಗಿ ಈ ವರದಿಯನ್ನ ವಿರೋಧ ಮಾಡ್ತಾನೇ ಇದ್ದೇವೆ. ಇಲ್ಲಿವರೆಗೂ ಕೂಡ ನಾವು ಬೀದಿಗಿಳಿಬೇಕಾಗತ್ತೆ, ಕಾನೂನು ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಗಳನ್ನ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ರು. ಆದರೂ ಕೂಡ ನಾವು ಮೇ ಎರಡರಂದು ನಡೆಯುವಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಇದನ್ನ ಮತ್ತೊಮ್ಮೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಯೋಚನೆಯನ್ನ ಮಾಡಿದ್ರು. ಆದರೆ ಮೇ ಎರಡರಂದು ನಡಿಬೇಕಾಗಿದ್ದಂತಹ ಕ್ಯಾಬಿನೆಟ್ ಸಭೆಯನ್ನ ಮೇ ಒಂಬತ್ತರಂದು ಮುಂದೂಡಲಾಗಿದೆ. ಮೇ ಒಂಬತ್ತರಂದು ಇದೇ ವಿಚಾರವಾಗಿ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಮುಂದಾಗಿದ್ರು. ಅದಕ್ಕೆ ಪೂರಕವಾಗಿ ಎ I C C ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಟ್ಟಿದ್ರು. ರಾಹುಲ್ ಗಾಂಧಿ ಅವರು ಯಾವಾಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು, ಸಿದ್ದರಾಮಯ್ಯ ಅವರು ಏನೆಲ್ಲ ಅಂಕಿ ಅಂಕಿಅಂಶಗಳನ್ನ ಅವರ ಮುಂದೆ ಇಟ್ಟಿದ್ರು, ಏನೆಲ್ಲ ಲೆಕ್ಕಾಚಾರಗಳನ್ನ ಅವರ ಮುಂದೆ ಇಟ್ಟಿದ್ರು, ಅದೆಲ್ಲವನ್ನೂ ಕೂಡ ಪರಿಗಣಿಸಿ ನೀವು ಈ ವರದಿಯನ್ನ ಯಾವುದೇ ಸಮುದಾಯಗಳು ಎದುರಾದ್ರೂ ಪರವಾಗಿಲ್ಲ, ಈ ವರದಿಯನ್ನ ಅನುಷ್ಠಾನಕ್ಕೆ ತನ್ನಿ ಅನ್ನುವಂಥ ಒಂದು ಸೂಚನೆಯನ್ನ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಸಿದ್ದರಾಮಯ್ಯ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಕೊಡ್ತಾರೆ. ಸೊ ಅದಾದ ನಂತರ ಈ ಬೆಳವಣಿಗೆಗಳು ನಡೆಯುತ್ತೆ. ಪದೇ ಪದೇ ಎರಡು ಕ್ಯಾಬಿನೆಟ್ ಸಭೆಗಳಲ್ಲಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗತ್ತೆ, ಪರ ವಿರೋಧ ಅಭಿಪ್ರಾಯಗಳು ಅಲ್ಲಿ ವ್ಯಕ್ತವಾಗತ್ತೆ. ಅಂತಿಮವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ನಾಯಕರು ತೀವ್ರವಾಗಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದರೂ ಕೂಡ ಮೊನ್ನೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನಾ ಕಾರ್ಯಕ್ರಮ ಇರುತ್ತೆ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಆ ಸಂದರ್ಭದಲ್ಲಿ ರಾಜ್ಯ ಉಸ್ತುವಾರಿ ಆಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಆ ಬಂದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ಜಾತಿ ಗಣತಿ ವರದಿಯನ್ನ ನೀವು ಯಾಕೆ ಇನ್ನೂ ಮೀನಾಮೇಷವನ್ನ ಮಾಡ್ತಾ ಇದ್ದೀರಿ, ಮೊದಲು ಈ ವರದಿಯನ್ನ ಅನುಷ್ಠಾನಕ್ಕೆ ತನ್ನಿ ಅನ್ನುವಂಥ ಸೂಚನೆಯನ್ನ ಸಿದ್ದರಾಮಯ್ಯ ಅವರಿಗೆ ಪಾಸ್ ಮಾಡ್ತಾರೆ ಮೊನ್ನೆ ನಡೆದಂತಹ ಸಭೆ ಕಾರ್ಯಕ್ರಮದಲ್ಲಿ. ಅದಾದ ನಂತರ ಸಿದ್ದರಾಮಯ್ಯ ಅವರು ಕೂಡ ಬಹಳ ಉತ್ಸುಕತೆಯಿಂದ ಇದನ್ನ ಜಾರಿಗೆ ತರಬೇಕು, ಯಾವುದೇ ಸಮುದಾಯಗಳು ಎದುರಾಗ್ಲಿ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ರು ಅನ್ನುವಂಥ ಮಾಹಿತಿಗಳಿದೆ. ಅಷ್ಟರ ಒಳಗಡೆ ಈಗ ಅಧಿಕೃತವಾಗಿ ಕೇಂದ್ರ ಸರ್ಕಾರವೇ ಜಾತಿ ಗಣತಿಯನ್ನ ಮಾಡಿಸ್ತೇವೆ ಅಂತೇಳಿ ಘೋಷಣೆಯನ್ನ ಮಾಡಿದೆ. ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆಯಲ್ಲಿ ಇವತ್ತು ಪ್ರಧಾನಿಯವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗತ್ತೆ, ಅದರ ಅಂಕಿ ಅಂಶಗಳ ಬಗ್ಗೆ ಲೆಕ್ಕಾಚಾರಗಳ ಬಗ್ಗೆ ಚರ್ಚೆ ಆಗತ್ತೆ. ನಂತರ ಕ್ಯಾಬಿನೆಟ್ ಸಭೆಯಲ್ಲಿ ಇದನ್ನ ಮಂಡನೆ ಮಾಡಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಪಡೆಯಲಾಗತ್ತೆ. ಅಂತಿಮವಾಗಿ ಕೇಂದ್ರ ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಅವರು ಅಧಿಕೃತವಾಗಿ ಈಗ ಘೋಷಣೆಯನ್ನ ಮಾಡಿದ್ದಾರೆ. ಜನಗಣತಿಯ ಜೊತೆ ಜಾತಿ ಗಣತಿಯನ್ನು ಕೂಡ ನಾವು ಮಾಡ್ತೇವೆ ಅಂತೇಳಿ ಈಗಷ್ಟೇ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇದನ್ನ ಗಮನಿಸಿದಾಗ ನಾನಾ ಚರ್ಚೆಗಳು ಇಲ್ಲಿ ಶುರುವಾಗತ್ತೆ ಇನ್ನು ಮುಂದೆ. ಯಾಕೆಂದ್ರೆ ಆ, ಜಾತಿ ಗಣತಿಯನ್ನ ಸ್ವಾತಂತ್ರ್ಯ ನಂತರದಲ್ಲಿ ಎಲ್ಲೂ ಕೂಡ ಜಾತಿ ಗಣತಿಯನ್ನ ಮಾಡಿರಲಿಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಆ ಜಾತಿ ಗಣತಿಯನ್ನ ಮಾಡಲಾಗಿತ್ತು. ಅದನ್ನ ಹೊರತುಪಡಿಸಿದ್ರೆ ಜನಗಣತಿ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೀತಾ ಇತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ವರದಿಯನ್ನ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜನಗಣತಿಯನ್ನ ಮಾಡಬೇಕಾಗಿತ್ತು. ಆದ್ರೆ ಸೆನ್ಸಸ್ ಅನ್ನ ಮಾಡ್ಲ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಸಾಧ್ಯ ಆಗ್ಲಿಲ್ಲ. ಯಾಕೆಂದ್ರೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಏನು ಕೋವಿಡ್ ಬಾಧ ಬಾಧಿಸಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಜನ ಗಣ ಜನಗಣತಿಯನ್ನ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡೋದಕ್ಕೆ ಮುಂದಾಗಿತ್ತು. ಈಗ ಅದರ ಜೊತೆಗೆ ಜನಗಣತಿಯನ್ನ ಜ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅನ್ನುವಂಥದ್ದನ್ನ ಏನು ಜನಗಣತಿಯಲ್ಲಿ ಮಾಡಲಾಗತ್ತೆ, ಅದೇ ಸಂದರ್ಭದಲ್ಲೇ ಈ ಜಾತಿಗಳು ಎಷ್ಟಿದೆ, ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಜಾತಿಗಳಿವೆ, ಯಾವ ಜಾತಿಗಳಲ್ಲಿ ಎಷ್ಟೆಷ್ಟು ಉಪಪಂಗಡಗಳಿವೆ, ಇದರಲ್ಲಿ ಇರುವಂತಹ ಲೆಕ್ಕಕ್ಕೆ ಸಿಗದಂತಹ ಜಾತಿಗಳು ಉಪಪಂಗಡಗಳು ಎಷ್ಟಿದೆ, ಸಮಾಜದ ಮುಖ್ಯವಾಹಿನಿಗೆ ಬರದಂತಹ ಜಾತಿಗಳು ಎಷ್ಟಿದೆ, ಅದರ ಒಳಪಂಗಡಗಳು ಎಷ್ಟಿದೆ, ಇದೆಲ್ಲದರ ಬಗ್ಗೆ ಸಮಗ್ರವಾಗಿ ಅಧ್ಯಯನವನ್ನು ಮಾಡಿ ಒಂದು ಸಮೀಕ್ಷೆಯನ್ನು ಮಾಡಿ ಆ ಜನಗಣತಿಯ ಜೊತೆಗೆ ಈ ಜಾತಿ ಗಣತಿಯನ್ನ ಮಾಡ್ತೇವೆ ಅಂತೇಳಿ ಈಗ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ಸೊ ಇದನ್ನ ಗಮನಿಸಿದಾಗ ರಾಜ್ಯ ಸರ್ಕಾರ ಮಾಡಿಸಿರುವಂತಹ ಈ ಒಂದು ಜನಗಣತಿ, ಜಾತಿ ಜನಗಣತಿ, ಇದನ್ನ ಜಾತಿ ಜನಗಣತಿ ಅಂತೇಳಿ ಇವತ್ತಿಗೂ ಕೂಡ ಸಿದ್ದರಾಮಯ್ಯನವರು ಒಪ್ತಾ ಇಲ್ಲ, ಕಾಂಗ್ರೆಸ್ ನಾಯಕರು ಕೂಡ ಒಪ್ತಾ ಇಲ್ಲ. ಯಾಕೆಂದ್ರೆ ನಾವು ಮಾಡಿಸಿರುವಂಥದ್ದು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಅನ್ನುವಂಥದ್ದನ್ನ ಇವತ್ತಿಗೂ ಕೂಡ ಪ್ರಬಲವಾಗಿ ವಾದಿಸ್ತಾರೆ. ಯಾಕೆಂದ್ರೆ ಅವ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ, ಜಾತಿ ಗಣತಿ ವರದಿಯನ್ನ ನಾವು ಮಾಡೋದಕ್ಕೆ ಬರೋದಿಲ್ಲ, ಅದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಇರುವಂತಹ ಅಧಿಕಾರ ಅನ್ನುವಂಥದ್ದು ಇಲ್ಲಿ ಕಾಂಗ್ರೆಸ್ ನಾಯಕರಿಗೂ ಕೂಡ ಗೊತ್ತಿದೆ.
Okay.
ಆ ಕಾರಣಕ್ಕೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಿತಿ ವರದಿ ಅಂತೇಳಿ ಇವತ್ತಿಗೂ ಕೂಡ ಅವರು ಅದನ್ನೇ ಪ್ರತಿಪಾದನೆ ಮಾಡ್ತಾರೆ, ಎಲ್ಲೂ ಕೂಡ ಜಾತಿ ಗಣತಿ ಅಂತೇಳಿ ಅವ್ರು ಹೇಳ್ತಾ ಇಲ್ಲ. ಇಲ್ಲಿ ಈಗ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಈಗ ಘೋಷಣೆಯನ್ನ ಮಾಡಿರೋದ್ರಿಂದ ಸಹಜವಾಗಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆ ಒಂದು ಜನಗಣತಿಯ ಜೊತೆ ಈ ಜಾತಿ ಗಣತಿಯು ಕೂಡ ಸಮೀಕ್ಷೆ ಆಗತ್ತೆ. ಈಗ ರಾಜ್ಯ ಸರ್ಕಾರ ಮಾಡಿಸಿರುವಂತಹ ವರದಿ ಏನಾಗತ್ತೆ, ಇದು ಇಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆ.
Okay.
ಯಾಕೆಂದ್ರೆ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಿ ಎರಡು ಲಕ್ಷಕ್ಕೂ ಅಧಿಕ ಶಿಕ್ಷಕರು ಮತ್ತೆ ಸಿಬ್ಬಂದಿಗಳನ್ನ ಬಳಸಿಕೊಂಡು ಮಾಡಿಸಿದ್ದಂತಹ ವರದಿ ಇದು. ಈಗ ಕಾಂತರಾಜ್ ಅವರ ವರದಿಯನ್ನ ಕೊಟ್ಟ ನಂತರದಲ್ಲಿ ಜಯಪ್ರಕಾಶ್ ಹೆಗಡೆಯವರು ಕೂಡ ಅದನ್ನ ಪರಿಷ್ಕೃತ ವರದಿಯನ್ನ, ದತ್ತಾಂಶಗಳನ್ನ ಕಲೆ ಹಾಕಿ ಈಗ ವರದಿಯನ್ನ ಕೊಟ್ಟಿದ್ದಾರೆ. ಈ ಎರಡು ವರದಿಗಳು ಈಗ ಏನಾಗತ್ತೆ, ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರುವಂತಹ ಈ ವರದಿ ಈಗ ಕೇಂದ್ರ ಸರ್ಕಾರ ಸಹಜವಾಗಿ ಜಾತಿ ಗಣತಿಯನ್ನ ಮಾಡಿಸ್ತೇವೆ ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡಿರೋದ್ರಿಂದ ಈ ವರದಿ ಒಂದು ಕಡೆ ಮೂಲೆಗೆ ಸೇರುತ್ತೆ.
Yes.
ಅಲ್ಲಿಗೆ ನೂರ ಅರವತ್ತೈದು ಕೋಟಿ ರೂಪಾಯಿಗಳನ್ನ ಏನಿದಕ್ಕೆ ಖರ್ಚು ಮಾಡಲಾಗಿತ್ತು ಅದು ನೀರಿನಲ್ಲಿ ಹುಣಸೆ ಹಣ್ಣನ್ನ ತೊಳೆದಂತೆ ಆಗ್ತಾ ಇದೆ. ಆಮೇಲೆ ನಾವು ಇಲ್ಲಿ ರಾಜ್ಯ ಸರ್ಕಾರ ಯಾಕೆ ಈ ಒಂದು ಜಾತಿ ಗಣತಿಯನ್ನ ಮಾಡಿಸೋದಕ್ಕೆ ಹೊರಟಿತ್ತು, ಸಮೀಕ್ಷೆಯನ್ನ, ಆರ್ಥಿಕ ಸಮೀಕ್ಷೆಯನ್ನ, ಇದನ್ನು ಕೂಡ ನಾವು ಲೆಕ್ಕ ಹಾಕಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಕೇಂದ್ರ ಸರ್ಕಾರ ಯಾಕೆ ತರಾತುರಿಯಲ್ಲಿ ಇವತ್ತು ಪಾಕ್ನ ಜೊತೆ ಇವತ್ತು ಯುದ್ಧದ ಸನ್ನಿವೇಶಗಳು ಇದೆ. ಇವತ್ತು ಪಹಲ್ಗಾಮ್ ಅಟ್ಯಾಕ್ ನಂತರದಲ್ಲಿ ಮುಂದೆ ಪಾಕಿಸ್ತಾನದ ವಿರುದ್ಧವಾಗಿ ನಾವು ಯಾವ ರೀತಿಯಾದಂಥ ಹೋರಾಟಗಳನ್ನ ಮಾಡಬೇಕು, ಅವರನ್ನ ಯಾವ ರೀತಿಯಾಗಿ ಸದೆ ಬಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ಸಭೆಗಳನ್ನ ಮಾಡ್ತಾ ಇದೆ.
Okay. Yes.
ಇಂತಹ ಸಂದರ್ಭದಲ್ಲೇ ಜಾತಿ ಗಣತಿ ನಾವು ಸಮೀಕ್ಷೆಯನ್ನ ಮಾಡಿಸ್ತೇವೆ ಅಂತೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ದೇಕೆ? ಈ ಒಂದು ಪ್ರಶ್ನೆ ಸಹಜವಾಗಿ ಇಲ್ಲಿ ಉದ್ಭವ ಆಗ್ತಾ ಇದೆ ಪ್ರಭು. ಸೊ ಇದನ್ನ ನಾವು ನೋಡ್ಬೇಕಾಗತ್ತೆ, ಯಾಕೆ, ಯಾವ ಕಾರಣಕ್ಕಾಗಿ ಅಂತೇಳಿ. ಸಿದ್ದರಾಮಯ್ಯನವ್ರ ಲೆಕ್ಕಾಚಾರ ಏನಿತ್ತು, ಕರ್ನಾಟಕ ರಾಜ್ಯದಲ್ಲಿ ಇದನ್ನ ನಾವು ಅನುಷ್ಠಾನಕ್ಕೆ ತಂದಿದ್ದೇ ಆದ್ರೆ ಅಹಿಂದ ಸಮುದಾಯಗಳನ್ನ ಒಗ್ಗೂಡಿಸಬಹುದು ಅನ್ನುವಂಥ ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರಿಗಿತ್ತು.
Okay.
ಯಾಕೆಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂತರಾಜ್ ಅವರ ವರದಿಯ ಸೋರಿಕೆಯಾದ ನಂತರ ಅದರಲ್ಲಿ ಸುಮಾರು ಅತಿ ಹೆಚ್ಚು ಜ ಒಂದು ಕೋಟಿ ಎಂಟು ಲಕ್ಷ ಜನಸಂಖ್ಯೆ ಇವತ್ತು ಪರಿಶಿಷ್ಟ ಜಾತಿಗಳದಿದೆ ಅನ್ನುವಂಥದ್ದು ವರದಿಯಲ್ಲಿ ಬಂತು. ಅಂದರೆ ರಾಜ್ಯದಲ್ಲಿ ಇಲ್ಲಿಯವರೆಗೆ ಲಿಂಗಾಯತ ಮತ್ತೆ ತದನಂತರದಲ್ಲಿ ಒಕ್ಕಲಿಗ ಸಮುದಾಯ, ಆ ನಂತರದಲ್ಲಿ ದಲಿತ ಸಮುದಾಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ ಅನ್ನುವಂಥ ಕಾರಣಗಳಿತ್ತು.
Okay,
Prabhu.
thank you thank you Shivakumar ಮಾಹಿತಿಗಾಗಿ.